ಕ್ಷಮೆಯಾಚಿಸಿ ಇಲ್ಲವೇ ಕನ್ನಡಿಗರಿಂದ ಬರುವ ಆದಾಯ ಬಿಟ್ಟು ಬಿಡಿ, ಕಮಲ್ ಹಾಸನ್‌ಗೆ ಹೈಕೋರ್ಟ್ ಛೀಮಾರಿ. ಮಾತನಾಡುವ ಹಕ್ಕಿದೆ, ಆದರೆ ಭಾವನೆಗಳನ್ನ ನೋಯಿಸುವ ಹಕ್ಕಿಲ್ಲ. ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದ್ದು ಎಂಬ ಹೇಳಿಕೆ ನೀಡಿ ವಿವಾದ ಸೃಷ್ಟಿ ಮಾಡಿರುವ ನಟ ಕಮಲ್ ಹಾಸನ್ ಅವರಿಗೆ ಕರ್ನಾಟಕ ಹೈಕೋರ್ಟ್ ಛೀಮಾರಿ ಹಾಕಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನ ದುರುಪಯೋಗಪಡಿಸಿಕೊಂಡು ಜನರ ಭಾವನೆಗಳನ್ನ ನೋಯಿಸಬೇಡಿ ಎಂದು ಎಚ್ಚರಿಸಿದೆ. ಆಡಿದ ಮಾತುಗಳನ್ನ ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಆದರೆ ಕ್ಷಮೆಯಾಚಿಸಲು ಏನು ಕಷ್ಟ ಎಂದು ಕಮಲ್ ಹಾಸನ್ ಅವರನ್ನ ಪ್ರಶ್ನೆ ಮಾಡಿದೆ. ನೀವು ಸಾಮಾನ್ಯ ವ್ಯಕ್ತಿಯಲ್ಲ, ನಿಮಗೆ ಮಾತನಾಡುವ ಹಕ್ಕಿದೆ, ಆದರೆ ಭಾವನೆಗಳನ್ನ ನೋಯಿಸುವ ಹಕ್ಕಿಲ್ಲ. ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿಯ ಮೂಲಭೂತ ಹಕ್ಕನ್ನ ಜನಸಾಮಾನ್ಯರ ಭಾವನೆಗಳಿಗೆ ನೋವುಂಟು ಮಾಡುವ ಮಟ್ಟಿಗೆ ನೀಡಲಾಗಿಲ್ಲ. ಈ ಪ್ರಕರಣವನ್ನ ನಾವು ನಿಮಗೆ ಬಿಟ್ಟಿದ್ದೇವೆ. ನೀವು ಯಾರಿಗಾದರೂ ನೋವುಂಟು ಮಾಡಿದರೆ ಕ್ಷಮೆಯಾಚಿಸಿ. ನೀವು ಹೇಳಿಕೆ ನೀಡಿದ್ದೀರಿ, ಆ ಹೇಳಿಕೆಯನ್ನ ಹಿಂತೆಗೆದುಕೊಳ್ಳಿ ಅಷ್ಟೇ. ಕರ್ನಾಟಕದಿಂದ ಕೋಟಿಗಟ್ಟಲೆ ಗಳಿಸಬಹುದು, ಆದರೆ ನಿಮಗೆ ಕನ್ನಡದ ಜನರ ಅಗತ್ಯವಿಲ್ಲದಿದ್ದರೆ ಅವರಿಂದ ಬರುವ ಆದಾಯವನ್ನ ಬಿಟ್ಟು ಬಿಡಿ. ಆದರೆ ನೀವು ಸಾರ್ವಜನಿಕ ಭಾವನೆಗಳನ್ನ ಕುಸಿದುಕೊಳ್ಳಲು ಮುಂದಾಗಬಾರದು. ತಪ್ಪಾದರೆ ಕ್ಷಮೆಯಾಚನೆ ಮಾಡಬೇಕು ಎಂದು ನ್ಯಾಯಾಲಯ ಖಡಕ್ ಆಗಿ ಹೇಳಿದೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೇರಿದಂತೆ ಅಧಿಕಾರಿಗಳಿಗೆ ಕರ್ನಾಟಕದಲ್ಲಿ ಥಗ್ ಲೈಫ್ ಚಿತ್ರ ಬಿಡುಗಡೆಯಾಗುವುದಕ್ಕೆ ಅಡ್ಡಿಪಡಿಸಬಾರದು ಅಥವಾ ನಿರ್ಬಂಧಿಸಬಾರದು ಎಂದು ನಿರ್ದೇಶನ ನೀಡಬೇಕೆಂದು ಕೋರಿ ಕಮಲ್ ಹಾಸನ್ ಅವರು ಸಲ್ಲಿಸಿದ ಅರ್ಜಿಯ ವಿಚಾರಣೆಯ ವೇಳೆ ನ್ಯಾಯಾಲಯ ಈ ಹೇಳಿಕೆಗಳನ್ನು ನೀಡಿದೆ.